ತಮಗೆಲ್ಲ ನೆನಪಿರ್ಬೋದು, ಹಿಂದೆ ಎರಡ್ ಸಾವಿರದ ಹತ್ತರಲ್ಲೇ ಆಗಿನ ಗೃಹ ಸಚಿವರಾಗಿದ್ದಂಥ ಚಿದಂಬರಂ ಅವರು ಸಹ ಹಿಂದೂಗಳನ್ನ ಭಯೋತ್ಪಾದಕರು ಅನ್ನೋ ಮಾತನ್ನ ಹೇಳಿದರು. ಎರಡ್ ಸಾವಿರದ ಹತ್ತರಲ್ಲೇ ಚಿದಂಬರಂ ಅವರು ಕೂಡ ಹಿಂದೂಗಳು ಭಯೋತ್ಪಾದಕರು ಅನ್ನುವ ಉದ್ದಟತನದಿಂದ ಮಾತನಾಡಿರ್ತಕ್ಕಂಥದ್ದು ತಮಗೆ ನೆನಪಿದೆ. ಎರಡ್ ಸಾವಿರದ ಹದಿಮೂರರಲ್ಲಿ ಸುಶೀಲ್ ಕುಮಾರ್ ಶಿಂದೆ ಅವರು ಕೂಡ ಇದೇ ಧಾಟಿಯಲ್ಲಿ ಮಾತನಾಡಿರ್ತಕ್ಕಂಥದ್ದು. ಸ್ವತಃ ರಾಹುಲ್ ಗಾಂಧಿ ಅವರು ಸಹ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹಿಂದುತ್ವವನ್ನ ಬೆಂಬಲಿಸ ಬೆಂಬಲಕ್ಕೆ ಯಾರು ನಿಲ್ತಾರೆ ಅವ್ರನ್ನ ದೇಶದಿಂದ ಹೊಡೆದೋಡಿಸ್ಬೇಕು ಅನ್ನೋ ಮಾತನ್ನು ಕೂಡ ಸ್ವತಃ ರಾಹುಲ್ ಗಾಂಧಿ ಅವರು ಕೂಡ ಹೇಳಿದರು. ಈಗ ನಿನ್ನೆ ಅವರ ಮಾತಿನ ಧಾಟಿಯಿಂದ ಇವರ ಉದ್ದೇಶ ಏನು ಅಂತೇಳಿ ದೇಶದ ಜನತೆ ಮುಂದೆ ಸ್ವತಃ ರಾಹುಲ್ ಗಾಂಧಿ ಅವರೇ ಬಿಚ್ಚಿಟ್ಟಿದ್ದಾರೆ. ಈ ರೀತಿ ಅನೇಕ ವಿಚಾರಗಳು, ಈ ರೀತಿ ಹಿಂದೂಗಳ ತೇಜೋವಧೆ ಮಾಡ್ತಕ್ಕಂಥ ವಿಚಾರ ಕರ್ನಾಟಕ ರಾಜ್ಯದಲ್ಲೂ ಕೂಡ ಹಿಂದೆ ಕೂಡ ನಡೆದಿದೆ. ಇಂದಿನ ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷ ಆಗಿರ್ತಕ್ಕಂಥ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾ ಸತೀಶ್ ಜಾರಕಿಹೊಳಿ ಅವರು ಕೂಡ ಹಿಂದೂ ಪದವನ್ನ ಅವಹೇಳನಕಾರಿಯಾಗಿ ಬಳಸಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಅದೇ ರೀತಿ ಜಾರ್ಜ್ ಪೊನ್ನಯ್ಯ ಅವರು ಭಾರತದ ಭೂಮಿ ಎಷ್ಟು ಅಶುದ್ಧವಾಗಿದೆ ಅಂತ ಹೇಳಿದ್ರೆ ನಾನು ಆ ಕಾರಣಕ್ಕೋಸ್ಕರ ನಾನು ಶೂ ಹಾಕೊಂಡು ಓಡಾಡ್ತೇನೆ ಅನ್ನುವ ಉದ್ದಟ ಉದ್ದಟತನದಿಂದ ಹೇಳಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಮತ್ತೆ ನಿನ್ನೆ ರಾಹುಲ್ ಗಾಂಧಿ ಅವರು ಅನೇಕ ವಿಚಾರಗಳ ಬಗ್ಗೆ ಮಾತನಾಡಿದ್ದಾರೆ, ಅಗ್ನಿವೀರ್ ಬಗ್ಗೆ ಮಾತನಾಡಿದ್ದಾರೆ. ಒಬ್ಬ ವಿರೋಧ ಪಕ್ಷದ ನಾಯಕ ಜವಾಬ್ದಾರಿಯುತವಾಗಿ ಮಾತನಾಡಿದ್ರು ಬದ ಬದಲಾಗಿ ಅಗ್ನಿವೀರ್ಗೂ ಕೂಡ ಅಪಮಾನ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅಗ್ನಿವೀರರು ದುರ್ಮರಣ ಹೊಂದಿದ್ರೆ, ಪ್ರಾಣವನ್ನು ಕಳೆದುಕೊಂಡ್ರೆ ಯಾವುದೇ ರೀತಿ ಪರಿಹಾರ ಕೇಂದ್ರ ಸರ್ಕಾರ ಕೊಡೋದಿಲ್ಲ ಅನ್ನುವ ಸುಳ್ಳನ್ನು ಕೂಡ ನಿನ್ನೆ ಪಾರ್ಲಿಮೆಂಟಲ್ಲಿ ಹೇಳಿರ್ತಕ್ಕಂಥದ್ದು. ತತ್ಕ್ಷಣ ರಾಜನಾಥ್ ಸಿಂಗ್ ಅವರು ಅಲ್ಲೇ ಎದ್ದು ನಿಂತು ಉತ್ತರವನ್ನು ನೀಡಿದ್ದಾರೆ. ಯಾವುದೇ ಅಗ್ನಿವೀರರಿಗೆ ಪ್ರಾಣ ಕಳೆದುಕೊಂಡಾಗ ಒಂದು ಕೋಟಿ ರೂಪಾಯಿಯನ್ನ ಪರಿಹಾರನ ಕೊಡ ಕೊಡ್ತಾ ಇದ್ದೇವೆ ಅನ್ನೋ ಮಾತನ್ನು ಕೂಡ ನಿನ್ನೆ ರಾಜನಾಥ್ ಸಿಂಗ್ ಅವರು ಹೇಳಿರ್ತಕ್ಕಂಥದ್ದು. ಅಯೋಧ್ಯೆಯಲ್ಲಿ ಏನು ಭವ್ಯವಾಗಿರ್ತಕ್ಕಂಥ ರಾಮ ಮಂದಿರ ನಿರ್ಮಾಣ ಆಗಿದೆ, ಸಾಕಷ್ಟು ಜನ ತೊಂದರೆ ಆಗಿದೆ, ಅಲ್ಲಿ ಇರ್ತಕ್ಕಂಥ ಜನರಿಗೆ ಪರಿಹಾರವನ್ನು ಕೊಟ್ಟಿಲ್ಲ ಅನ್ನುವ ಸುಳ್ಳು ಆರೋಪವನ್ನು ಕೂಡ ನಿನ್ನೆ ರಾಹುಲ್ ಗಾಂಧಿ ಅವರು ಮಾಡಿದ್ದಾರೆ.
ನನ್ನ ಅಂಕಿಅಂಶಗಳನ್ನು ನಮ್ಮ ಉತ್ತರ ಪ್ರದೇಶ ಸರ್ಕಾರ ದೇಶದ ಜನರ ಮುಂದೆ ಬಿಚ್ಚಿಟ್ಟಿದ್ದಾರೆ. ಏನು ರಾಹುಲ್ ಗಾಂಧಿ ಅವರು ಆರೋಪ ಮಾಡಿದ್ರು, ಅಯೋಧ್ಯೆ ಏನು ರಾಮ ಮಂದಿರ ನಿರ್ಮಾಣ ಆಗ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಅಂಗಡಿಗಳು, ಕೆಲವು ಮನೆಗಳಿಗೆ ಅವರಿಗೆ ಪರಿಹಾರ ಕೊಟ್ಟಿಲ್ಲ ಅಂತಕ್ಕಂಥ ವಿಚಾರ. ಸರಿಸುಮಾರು ನಾಲ್ಕು ಸಾವಿರದ ಇನ್ನೂರ ಹದಿನೈದು ಅಂಗಡಿ ಮಾಲೀಕರುಗಳೇನಿದ್ರು ಅವ್ರಿಗೆ ಸಾವಿರದ ಇನ್ನೂರ ಐವತ್ಮೂರು ಕೋಟಿ ರೂಪಾಯಿ ಮೊತ್ತವನ್ನು ಏನು ಅಂಗಡಿಗಳು ಸ್ಥಳಾಂತರ ಆಗಿತ್ತು ಅವ್ರಿಗೆ ಪರಿಹಾರವನ್ನು ಅಲ್ಲಿಯ ಯು ಪಿ ಸರ್ಕಾರ, ಉತ್ತರ ಪ್ರದೇಶ ಸರ್ಕಾರ ನೀಡಿರ್ತಕ್ಕಂಥದ್ದು.